ಹಾಯ್ ಫ್ರೆಂಡ್ಸ್, ಇವತ್ತು ಐದು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಬಂದು ಭಾನುವಾರ ಶ್ರೀರಾಮನವಮಿ ಹಬ್ಬ. ಸೊ ಹಾಗಾಗಿ ನಮ್ಮನೆಯವರು ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಅವರು ಅಲ್ಲೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂಗಡಿ ಹತ್ರ. ಸೊ ಹಾಗಾಗಿ ಹೋಗ್ತಿದ್ದಾರೆ. ನೋಡಿ ಕತ್ಲು ಎಷ್ಟಿದೆ, ಯಾರೂ ಇಲ್ಲ. ಸೊ ನಾನು ಈಗ ರೆಡಿಯಾಗಿ ಆಮೇಲೆ ನಿಮಗೆ ಸಿಗ್ತೀನಿ.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತೀನಿ. ಟೈಮ್ ಬಂದು ಇನ್ನೂ ಐದು ಮುಕ್ಕಾಲಾಗಿದೆ. ಸೊ ನಮ್ಮ ಮನೆಯವರು ಎದ್ದು ಐದು ಗಂಟೆಗೆ ಹೊರಟರು. ಈಗ ನಾನು ರೆಡಿಯಾಗಿದ್ದೀನಿ. ಈಗ ಪೂಜೆ ಮಾಡಬೇಕು. ಟೈಮ್ ಆರೂವರೆ ಅಷ್ಟರಲ್ಲಿ ನೀರು ಮಜ್ಜಿಗೆ ಪಾನಕ ಕೋಸಂಬರಿ ಎಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತಿದ್ದೀನಿ. ಮತ್ತು ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮನವಮಿ ಹಬ್ಬದ ಜೊತೆಗೆ ಇವತ್ತು ನಮ್ಮೂರ ಜಾತ್ರೆ ಕೂಡ. ಸೊ ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ನಮ್ಮೂರ ಜಾತ್ರೆ ನೋಡೋದಕ್ಕೆ. ನಾನು ವೆಯ್ಟ್ ಮಾಡ್ತಿದ್ದಿದ್ದೆ ಇದಕ್ಕೆ. ಸೊ ನಮ್ಮೂರ ಜಾತ್ರೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲಂಕಾರ ಅಂತೂ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ನೋಡೋದಕ್ಕೆ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ನೀರು ಮಜ್ಜಿಗೆ ಪಾನಕ ಕೋಸಂಬರಿ ಎಲ್ಲ ಕೊಡ್ತಾರೆ. ಸೊ ಅಲ್ಲಿಗೆ ಹೋಗಬೇಕು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಅಂಗಡಿಯಲ್ಲಿ. ಸೊ ಅಲ್ಲಿ ಹೋಗಿ ರಂಗೋಲಿ ಎಲ್ಲ ಹಾಕಿ ಅಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಸೊ ಬನ್ನಿ ಬೇಗ ಮನೇಲಿ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ಅಲ್ಲಿಗೆ ಹೋಗೋಣ. ಹಾಗೆ ಅವ್ರು ಎಲ್ಲರಿಗೂ ನಾಷ್ಟ ಕೂಡ ಮಾಡ್ಕೊಳ್ಬೇಕು. ಸೊ ಚಿತ್ರಾನ್ನ ಮತ್ತು ಚಟ್ನಿ ಮಾಡ್ಕೋಣ ಅಂತಿದ್ದೀನಿ. ಬನ್ನಿ ಬೇಗ ಎಲ್ಲ ಮನೇಲಿ ಕೆಲಸ ಮುಗಿಸಿ ಹೊರಡೋಣ.
ಸೊ ಫ್ರೆಂಡ್ಸ್, ಮೊಸರು ಫ್ರೆಶ್ ಆಗಿ ತರಿಸಿದೆ, ಹೊಸ ಮೊಸರು ತರಿಸಿ ಅದಕ್ಕೆ ಮಜ್ಜಿಗೆ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಪಾನಕ ಆಲ್ರೆಡಿ ನಾನು ತೋರಿಸಿದ್ದೀನಿ ವೀಡಿಯೋಗಳು. ಇದೆಲ್ಲ ಅಡುಗೆಗಳು ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಯಾಕೆಂದರೆ ತುಂಬ ಬೇಗ ಪೂಜೆ ಮಾಡಬೇಡ, ಲೇಟ್ ಆಗುತ್ತೆ, ಇನ್ನು ಅಂಗಡಿ ಹತ್ರ ಬೇರೆ ಹೋಗಬೇಕು ಅಂದ್ಕೊಂಡು ಹಾಗೆ ಪಾನಕ ಕೋಸಂಬರಿ ಎಲ್ಲ ಮಾಡಿಕೊಂಡು ಎಲ್ಲದಕ್ಕೂ ಒಗ್ಗರಣೆ ಹಾಕ್ಕೊಂಡೆ. ಸೊ ಒಗ್ಗರಣೆ ಎಲ್ಲ ಹಾಕಿ ದೇವ್ರ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ಇಟ್ಟು ಪೂಜೆ ಮಾಡಿದೆ. ಮತ್ತು ಅಲ್ಲಿ ಬೇರೆ ಹೋಗಬೇಕಲ್ಲ, ಲೇಟ್ ಆದರೆ ಕಷ್ಟ ಅಂತ. ಸೊ ಕರೆಕ್ಟಾಗಿ ಆರು ಹದಿನೈದಕ್ಕೆಲ್ಲ ನಾನು ಪೂಜೆ ಮುಗಿಸ್ಕೊಂಡೆ. ಆರೂವರೆ ಆಗುತ್ತೆ ಅಂದ್ಕೊಂಡ್ಬಿಟ್ಟಿದ್ದೆ, ಇನ್ನೂ ಬೆಳಕಾಗಿರಲಿಲ್ಲ. ಸೊ ತುಂಬ ಖುಷಿ ಆಯಿತು ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡಿದ್ದಕ್ಕೆ. ಸೊ ನೋಡಿ, ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಹಾರ ನಾನು ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಹಾರ ಹಾಕಿದ್ರೆ ಅದು ಬಿದೋಗುತ್ತೆ ಅಂದ್ಕೊಂಡು. ಸೊ ಈಗ ಪೂಜೆ ಎಲ್ಲ ಮುಗೀತು. ಈಗ ಅಲ್ಲಿ ಇರೋರಿಗೆಲ್ಲ ನಾಷ್ಟ ಮಾಡ್ಕೋಬೇಕು. ಇವತ್ತು ಭಾನುವಾರ ಆಗಿರೋದ್ರಿಂದ ಯಾವುದು ವೆಜ್ ಹೋಟ್ಲು ಅಷ್ಟು ತೆಗ್ದಿರಲ್ಲ. ಸೊ ಅದು ಹತ್ತರಿಂದ ಹದಿನೈದು ಜನಕ್ಕೆ ಅಷ್ಟು ಊಟ ಬೇಕು. ಸೊ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಈ ಥರದ್ದು ಎರಡು ಟಬ್ಬಷ್ಟು ಮಾಡ್ಕೊಂಡಿದ್ದೆ. ಸೊ ಈಗ ತೊಗೊಂಡು ಹೋಗೋಣ.
ನೋಡಿದ್ರಲ್ಲ, ಆರು ಕಾಲ್ಗೆಲ್ಲ ಪೂಜೆ ಆಯಿತು. ಸೊ ಈಗ ಏಳು ಗಂಟೆ ಆಗಿದೆ. ಚಿತ್ರಾನ್ನ ಕೂಡ ರೆಡಿಯಾಗಿದೆ. ಒಂದು ಹತ್ತರಿಂದ ಹನ್ನೆರಡು ಜನಕ್ಕೆ ನಾಷ್ಟ ಮಾಡ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಈಗ ರೆಡಿ ಆಗಬೇಕು, ನಮ್ಮ ಮನೆಯವ್ರು ಬರ್ತಾರೆ. ಬನ್ನಿ ಬೇಗ ರೆಡಿ ಆಗೋಣ. ಸೊ ಫ್ರೆಂಡ್ಸ್, ನಾನು ಈಗ ರೆಡಿಯಾಗಿದ್ದೀನಿ. ಈಗ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ. ಅವ್ರು ಬಂದಮೇಲೆ ಹೊರಡೋದೆ. ಅಲ್ಲಿನ ತುಂಬ ಕೆಲಸ ಇದೆ. ಆಲ್ರೆಡಿ ಏಳುವರೆ ಆಗೋಗಿದೆ ಟೈಮು. ಇನ್ನೂ ಅಲ್ಲಿ ಹೋಗಿ ಎಲ್ಲ ಕೆಲಸ ಮುಗಿಸಿ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗ್ಬೋದು. ಸೊ ಬನ್ನಿ ಬೇಗ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ನಾನು ಕೂಡ ಅಂಗಡಿ ಹತ್ರ ಬಂದೆ. ಅಂಗಡಿ ಹತ್ರ ಬಂದು ನೋಡಿದ್ರೆ ಇವ್ರು ಏನು ಮಾಡಿರಲಿಲ್ಲ, ನಿಂತ್ಕೊಂಡಿದ್ರು. ನಿಂತ್ಕೊಂಡು ಏನು ಮಾಡ್ತಾಯಿದ್ರೋ ಗೊತ್ತಿಲ್ಲ, ಒಬ್ರೊಬ್ರು ಒಂದೊಂದು ದಿಕ್ಕಲ್ಲಿ ನೋಡ್ತಾಯಿದ್ರು. ಸೊ ಹಾಗಾಗಿ ಬಾಗ್ಲಿಗೆ ಬೇಗ ನೀರು ಹಾಕ್ಕೊಡಿ, ರಂಗೋಲಿ ಹಾಕ್ತೀನಿ, ಟೈಮ್ ಆಗಿದೆ ಅಂತಂದೆ. ಎಂಟು ಗಂಟೆ ಆಗೋಯ್ತು ಆಲ್ರೆಡಿ. ಸೊ ಇಷ್ಟೊತ್ತಿಗೆ ಆಲ್ರೆಡಿ ಪೂಜೆ ಮುಗಿಸ್ಬೇಕು ಅಂತಲೇ ಪಾಪ ನಮ್ಮ ಮನೆಯವ್ರು ನಾಲ್ಕು ಗಂಟೆಗೆ ಎದ್ದು ಬಂದಿದ್ದರು. ಆದ್ರೂ ಪೂಜೆ ಮುಗಿಸೋಷ್ಟ್ರಲ್ಲಿ ಹತ್ತು ಗಂಟೆ ಆಗೋಯ್ತು. ಸೊ ಆಮೇಲೆ ನೀರೆಲ್ಲ ಹಾಕ್ಕೊಟ್ಮೇಲೆ ನಾನು ರಂಗೋಲಿ ಹಾಕ್ತಾಯಿದ್ದೆ. ಅವರೆಲ್ಲರೂ ಪಾನಕ ಮಜ್ಜಿಗೆ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ನೆನ್ನೆ ರಾತ್ರಿ ಎಲ್ಲನೇ ತೊಳೆದಿದ್ರು ಒಂದು ಸತಿ, ಬಟ್ ಈಗಲೂ ಇನ್ನೊಂದು ಸತಿ ನೀರು ಹಾಕ್ಕೊಟ್ಟಿದ್ದಾರೆ.
ಸೊ ಮುಂದೆಗಡೆ ದೊಡ್ಡ ರಂಗೋಲಿನೇ ಎರಡು ಹಾಕಬೇಕು ಅಂತ ನಾನು ಇದ್ದಿದ್ದು, ಬಟ್ ಆದರೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಚಿಕ್ಕ ರಂಗೋಲಿನೇ ಹಾಕ್ಕೊಂಡೆ. ಈ ರಂಗೋಲಿ ಅಂತೂ ನನಗೆ ತುಂಬ ಫೇವ್ರೇಟು. ಹನ್ನೊಂದರಿಂದ ಆರು ನನಗೆ ಈ ಫಸ್ಟ್ ರಂಗೋಲಿಯಲ್ಲಿ ನೆನಪು ಬರೋದು ಅಂದರೆ ಇದೇ ರಂಗೋಲಿನೇ. ನನಗೆ ಬೇಗ ನೆನಪು ಬರುತ್ತೆ, ಅಂದರೆ ಬೇಗ ಹಾಕ್ಬಿಡ್ತೀನಿ ನೋಡಿದಿರ. ಸೊ ಬೇರೆ ರಂಗೋಲಿಗಳೆಲ್ಲ ಒಂದು ಸತಿ ನೋಡ್ಕೊಬೇಕು ಹೆಂಗೆ ಹಾಕೋದು ಏನು ಅಂತ, ಯಾಕಂದರೆ ತುಂಬ ವರ್ಷ ಆಯಿತು ನಾನು ರಂಗೋಲಿ ಹಾಕೋದು ಬಿಟ್ಟು. ಸೊ ಹಾಗಾಗಿ ಈ ರಂಗೋಲಿ ಅಂತೂ ಅದು ಎಷ್ಟು ಸತಿ ಹಾಕ್ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಇಷ್ಟ. ಇದು ಕಲರ್ ಹಾಕಿದ್ದು ಕೂಡ ನನಗೆ ಇಷ್ಟ ಆಯಿತು. ಇದನ್ನು ಕಲರ್ ಹಾಕೋಗೋಷ್ಟರಲ್ಲಿ ಚಿಕ್ಕ ರಂಗೋಲಿಗೆ ಕಲರ್ ಹಾಕಿ ಹಾಳು ಮಾಡಿದರು ಯಾರೋ ಒಬ್ಬರು, ಸೊ ಬೇಡ. ಆಮೇಲೆ ನಾನು ಇದಕ್ಕೆ ಕಲರ್ ಹಾಕ್ಕೊಂಡು ಅದ್ರ ಮೇಲೆ ಇನ್ನು ಸ್ವಲ್ಪ ವೈಟ್ ರಂಗೋಲಿ ಹಾಕಿದೆ. ಅದನ್ನು ಹಾಳು ಮಾಡಿಬಿಟ್ಟು ಆಮೇಲೆ ಡೈಲಾಗ್ ಬೇರೆ ಹೇಳ್ತಾರೆ ಏನಂತ, ನಾನಿದ್ದಿದ್ರೆ ಇನ್ನೂ ಚೆನ್ನಾಗಿ ರಂಗೋಲಿ ಹಾಕ್ತಾಯಿದ್ದೆ. ಆವಾಗ ಹಾಕೋರ್ಗೂ ಬೇಜಾರಾಗುತ್ತಲ್ವ ಫ್ರೆಂಡ್ಸ್, ಆ ಥರ ಎಲ್ಲ ಹೇಳಬಾರ್ದು. ಸೊ ನಮ್ಮ ಕೈಲಾಗಿದ್ದು ನಾವು ಮಾಡಿದ್ದೀವಿ, ಇಲ್ಲ ಅವ್ರಿಗೆ ಅಷ್ಟಿದ್ರೆ ಬಂದು ಹಾಕ್ಬೋದಿತ್ತು. ಸೊ ಹಾಗಾಗಿ ಆ ಥರ ಅಂದ್ಬಿಟ್ರು, ಅದು ಒಂದು ಸ್ವಲ್ಪ ಬೇಜಾರಾಯಿತು. ಅವ್ರ ಹತ್ರ ನಾನು ಮಾತಾಡೋದಿಲ್ಲ, ಬೇಕು ಅಂತಲೇ ಅಂದಿದ್ದಾರೆ. ಸೊ ಇರಲಿ, ಏನು ಮಾಡೋದಕ್ಕಾಗೋದಿಲ್ಲ ಅವ್ರು ಅಂದ್ಕೊಂಡು ಅವ್ರಿಗಾಗುತ್ತೆ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಆಮೇಲೆ ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ಇಬ್ಬರು ಬಂದು ನಾನು ಕಲರ್ಸ್ ಹಾಕ್ತಾಯಿದ್ದಾರೆ, ನನ್ನ ಜೊತೆ ಹೆಲ್ಪ್ ಮಾಡಿದ್ರು. ಸೊ ನನಗೆ ಎಲ್ಲೇ ಒಂದು ಕಡೆ ಒಂದು ಕಡೆ ಅನ್ಕಂಫರ್ಟಬಲ್ ಆಯಿತು ಅಂದರೆ ನನಗೆ ಅನ್ಕಂಫರ್ಟಬಲ್ ಆಗಿದ್ದ ಕಡೆ ನಮ್ಮ ಮನೆಯವ್ರು ಇರ್ತಾರೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನಾ ಬಿಡೋದಿಲ್ಲ. ನಾನು ಹೇಳ್ಕೊಂಡಿಲ್ಲ ಅಂದ್ರೂ ಅವ್ರಿಗೆ ಅರ್ಥ ಆಗಿಬಿಡುತ್ತೆ, ಓ ಇವಳಿಗೆ ಇಲ್ಲಿ ಅನ್ಕಂಫರ್ಟಬಲ್ ಆಗ್ತಾಯಿದೆ ಅಂತ.
ಫ್ರೆಂಡ್ಸ್, ಇಲ್ಲಿ ಮಕ್ಕಳೆಲ್ಲ ಬಂದಿದ್ದಾರೆ, ರಂಗೋಲಿ ಕೂಡ ಹಾಕಿದಾಗಿದೆ. ಅದು ನಾನು ಹಾಕಿರೋ ರಂಗೋಲಿ ಚೆನ್ನಾಗಿ ಬಂದಿದೆ.
ಆ ಟೈಮಲ್ಲಿ ಬಂದು ಅವ್ರು ನನ್ನ ಜೊತೆ ಇದ್ಬಿಡ್ತಾರೆ.
ಇದು ಕಲರ್ ಯಾರ್ಯಾರು ಹಾಕಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಇಲ್ಲಿ ರಂಗೋಲಿ ಹಾಳಾಯಿತು.
ಸೊ ಹಾಳು ಮಾಡೋದೆಲ್ಲ ಮಾಡಿದರು. ಆಮೇಲೆ ನಾನು ಹೋಗಿ ಅದ್ರ ಮೇಲೆ ವೈಟ್ ರಂಗೋಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಸರಿ ಮಾಡಿದೆ.
ಸೊ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ಪಾನಕ ಮಜ್ಜಿಗೆ, ಅಲ್ಲಿ ಕೋಸಂಬರಿ, ಅಲ್ಲೆಲ್ಲರೂ ದೇವ್ರ ಫೋಟೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಇನ್ನು ಎಲ್ಲರೂ ಬರ್ತಾರಲ್ವ, ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ.
ಸೊ
ಸೊ ಇಷ್ಟೆಲ್ಲ ಆದಮೇಲೆ ನಮ್ಮ ಮನೆಯವರು ಹೋಗಿ ದೇವ್ರ ಮನೆ ಹತ್ರ ರೆಡಿ ಮಾಡ್ತಾಯಿದ್ರು. ಅವರೆಲ್ಲರೂ ಕೆಳಗೆ ರೆಡಿ ಮಾಡ್ತಾಯಿದ್ರು. ಇನ್ನು ಎಲ್ಲರೂ ಇದ್ರಲ್ಲ, ನಾನು ಹೋಗೋದೇನಕ್ಕೆ ಅಂದ್ಕೊಂಡು ನಾನು ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟೆ. ಅದೊಂದು ಸ್ವಲ್ಪ ಬೇಜಾರಾಯಿತು ಹಂಗೆ ಮಾತಾಡಿದ್ದು. ಸೊ ಏನೂ ಮಾಡೋದಕ್ಕಾಗೋದಿಲ್ಲ, ನಾವು ಒಳ್ಳೆ ಮೂಡಲ್ಲಿ ಬಂದಿರ್ತೀವಿ, ಏನೇನೋ ಮಾಡಬೇಕು ಅಂತ ಈ ಥರ ಎಲ್ಲ ಆದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ನೀರು ಮಜ್ಜಿಗೆ ಪಾನಕ ಎಲ್ಲ ಟೇಸ್ಟ್ ನೋಡಿ ಆಮೇಲೆ ಬಂದವ್ರಿಗೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಈ ಸತಿ ಏನೋ ಗುಂಪಲ್ಲಿ ಬಂದಿಲ್ಲ ಜನ, ಆದ್ರೂ ಬಂದು ತೊಗೊಂಡು ಹೋದರು. ಒಂದು ನಾಲ್ಕೈದು ಜನ ಹಿಂಗೆ ಹಿಂಗೆ ಬಂದು ತೊಗೊಂಡು ಹೋಗ್ತಾಯಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಪಾನಕ ಮಜ್ಜಿಗೆ ಕೋಸಂಬರಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ಸೊ ಅಲ್ಲಿರೋರು ಎಲ್ಲರೂ ನಮ್ಮ ಅಣ್ಣಂದಿರ ಥರನೇ, ಅವರೆಲ್ಲರೂ ಸ್ವಂತ ಅಣ್ಣಂದಿರ ಥರನೇ ಟ್ರೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ನನಗಂತೂ ತುಂಬ ಖುಷಿ ಆಯಿತು. ಬಟ್ ನಾನಂತೂ ತುಂಬ ಬೇಗ ಎಲ್ಲರ ಜೊತೆ ಅಡ್ಜಸ್ಟ್ ಆಗೋದಿಲ್ಲ, ಬಟ್ ಒಂದು ಸತಿ ಅಡ್ಜಸ್ಟ್ ಆದೆ ಅಂದರೆ ಅಷ್ಟೇ. ಸೊ ಫ್ರೆಂಡ್ಲಿಯಾಗೇ ಇರ್ತಾರೆ ಅವರು, ನಮ್ಮ ಮನೆಯವ್ರ ಫ್ರೆಂಡ್ ಅಲ್ವಾ. ಸೊ ಹಾಗಾಗಿ ನಾನು ತಂಗ್ಯವ್ವ ತಂಗ್ಯವ್ವ ಅಂತಲೇ ಕರೀತಾರೆ, ನನಗದು ತುಂಬ ಇಷ್ಟ. ಸೊ ಹಾಗಾಗಿ ಏನೇ ಫಂಕ್ಷನ್ ಮಾಡಿದ್ರೂ ಕರೀತಾರೆ. ಸೊ ಹಾಗಾಗಿ ಹೋಗಿದ್ವಿ. ನೆಕ್ಸ್ಟ್ ನಾವು ಇಲ್ಲಿಗೆ ಬರೋದು ಅಂದರೆ ಇನ್ನು ಯುಗ ದಸರಾಗೆ ದಸರಾಗೆ ಬರ್ತೀವಿ. ಆಗ ಗಾಡಿಗಳಿಗೆಲ್ಲ ಪೂಜೆ ಮಾಡಬೇಕಲ್ಲ, ನಮ್ಮ ಗಾಡಿಗಳೆಲ್ಲ ತಂದು ಇಲ್ಲೇ ಪೂಜೆ ಮಾಡ್ತೀವಿ ಒಟ್ಟಿಗೆ. ಆಗ ನಾನೇ ಪೂಜೆ ಮಾಡ್ತಾಯಿದ್ದಿದ್ದು ಮೂರು ವರ್ಷ ಕೂಡ, ಈ ವರ್ಷವೂ ನಾನೇ ಮಾಡ್ತೀನಿ. ಸೊ ಈ ಸತಿ ಒಂದು ಸ್ವಲ್ಪ ಜನ ಜಾಸ್ತಿ ಇದ್ದರಿಂದ ಸೊ ನನಗೆ ಒಂದು ಸತಿ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಹೆಂಗಿರುತ್ತೆ ಅಂತ ನೋಡಿಕೊಂಡು ಇದು ಮಾಡ್ಬಿಡ್ತೀನಿ. ಒಂದು ಸತಿ ಅನ್ಕಂಫರ್ಟಬಲ್ ಆಯಿತು ಅಂದರೆ ನಾನೇ ಅಲ್ಲಿಂದ ದೂರ ಇದ್ಬಿಡ್ತೀನಿ, ಹೋಗೋದಕ್ಕೆ ಹೋಗೋದಿಲ್ಲ, ಯಾಕೆ ಸುಮ್ಮನೆ ನಮ್ಮಿಂದ ಅಂತ. ಮಾತಿಗೆ ಮಾತು ಕೊಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಒಂದು ಸತಿ ಅನ್ಕಂಫರ್ಟಬಲ್ ಫೀಲ್ ಆಯಿತು ಅಂದರೆ ಆ ಜಾಗದಿಂದ ನಾನೇ ದೂರ ಇದ್ಬಿಡ್ತೀನಿ. ಸೊ ಈಗ ಒಂದು ಗಂಟೆಗೆಲ್ಲ ಮುಗೀತು ಮಜ್ಜಿಗೆ ಪಾನಕ ಎಲ್ಲ ಕೊಟ್ಟಿದ್ದು.
ಈಗ ಎಲ್ಲ ತೊಳೆದಿಡ್ತಾ ಇದ್ದಾರೆ. ನಮ್ಮ ಅಣ್ಣಂದಿರೇ ಎಲ್ಲ ತೊಳೆದಿಡ್ತಾ ಇರೋದು, ನಾವೇನೂ ಹೋಗಲಿಲ್ಲ ತೊಳೆಯೋದಕ್ಕೆ, ಎಲ್ಲ ಅವರೇ ಮಾಡ್ತಾರೆ. ಸೊ ನಿಜವಾಗ್ಲೂ ಎಲ್ಲರೂ ಒಳ್ಳೆಯವರೇ, ಸುಳ್ಳು ಹೇಳಬಾರ್ದು. ಸೊ ಚೆನ್ನಾಗಿ ಕಾಮಿಡಿ ಮಾಡಿಕೊಂಡು ಚೆನ್ನಾಗಿರ್ತಾರೆ, ಭೇದ ಭಾವ ಅನ್ನೋದು ಏನೂ ಇಲ್ಲ. ಸೊ ಹಾಗಾಗಿ ಇಷ್ಟ ಆಯಿತು.
ಈಗ ದೇವ್ರ ಹತ್ರ ಇಟ್ಟಿರೋದೆಲ್ಲ ಕ್ಲೀನ್ ಮಾಡಬೇಕು.
ಆಮೇಲೆ ದೇವ್ರ ಮನೆ ಎಲ್ಲ ಹಣ್ಣುಗಳೆಲ್ಲ ಇಟ್ಟಿದ್ವಲ್ಲ, ಅದನ್ನೆಲ್ಲ ತಗೊಂಡು ರಸಾಯನ ಮಾಡೋಣ ಅಂತ ನಮ್ಮ ಮನೆಯವ್ರು ಅಂದರು.
ಸೊ ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡ್ತೀನಿ. ಅದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಹಣ್ಣುಗಳಿದೆಯಲ್ಲ, ಸೊ ಅದರಲ್ಲಿ ಹಣ್ಣುಗಳು ಬೇರೆಯವ್ರು ಇದ್ಕೊಂಡು ಎಲ್ಲ ತೊಗೊಂಡು ಹೋಗೋಣ ಅಂತಂದರು.
ಸೊ ಹೋಗಿ ಅವರು ಅವಲಕ್ಕಿ ಮತ್ತು ಸಕ್ಕರೆ ಎಲ್ಲ ತೊಗೊಂಡು ಬಂದರು.
ಬಟ್ ನಮ್ಮ ಮನೆಯವರು ಒಳ್ಳೆ ಐಡಿಯಾ ಕೊಟ್ಟರು, ಎಲ್ಲ ಕಟ್ ಮಾಡಿ ಅವಲಕ್ಕಿ ಅವಲಕ್ಕಿ ಮತ್ತು ಸಕ್ಕರೆ ತಂದುಬಿಟ್ಟು ರಸಾಯನ ಥರ ಮಾಡೋಣ ಅಂತ.
ತೊಗೊಂಬರೋಷ್ಟರಲ್ಲಿ ನಮ್ಮ ಅಕ್ಕ ಅಲ್ಲಿ ಒಬ್ಬರಿದ್ದರು, ಅವರು ಹಣ್ಣುಗಳೆಲ್ಲ ಕಟ್ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಮನೆಯವರೇ ರಸಾಯನ, ನಮ್ಮ ಮನೆಯವರು ಮತ್ತು ಆ ಅಕ್ಕ ಇಬ್ಬರು ಸೇರಿಕೊಂಡು ಇಬ್ಬರು ರಸಾಯನ ಮಾಡಿದರು.
ಸೊ ಹಾಗಾಗಿ ರಸಾಯನ ಥರ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅವಲಕ್ಕಿಯಲ್ಲಿ.
ಎಲ್ಲರೂ ಅಲ್ಲೇ ತಿಂದ್ವಿ ಕೂಡ, ಖಾಲಿನೂ ಆಯಿತು. ಸೊ ಆಮೇಲೆ ಹಣ್ಣುಗಳು ಎತ್ಕೊಂಡು ಹೋದರೆ ಅದರಲ್ಲೂ ಮನಸ್ತಾಪಗಳು ಬರುತ್ತೆ.
ಅವಲಕ್ಕಿ ಯಾಕೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತಲ್ವ ಎಲ್ಲ. ಸೊ ಈಗ ಟೈಮ್ ಆಯಿತು, ನಾನು ಹೊರಡ್ತೀನಿ ಎರಡು ಗಂಟೆ ಅಂದ್ಬಿಟ್ಟು.
ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಅಲ್ಲೇ ಎಲ್ಲ ರಸಾಯನ ಮಾಡಿಕೊಂಡು ಸೊ ಮನೆಗೆ ಹೋದೆ ಫ್ರೆಂಡ್ಸ್.
ತಿನ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂತು.
ಫ್ರೆಂಡ್ಸ್, ಈಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಇಷ್ಟೊತ್ತಾಯಿತು ಎಲ್ಲ ಮುಗಿಯೋಷ್ಟರಲ್ಲಿ. ಸೊ ಸಿಕ್ಕಾಪಟ್ಟೆ ಸಾಕಾಗಿದೆ. ಅವರು ಎಲ್ಲ ಕ್ಲೀನ್ ಮಾಡ್ತಿದ್ರೆ. ಸೊ ನಾನು ಮನೆಗೆ ಬಂದೆ. ಈಗ ಎರಡು ಗಂಟೆ ಆಗಿದೆ ಅಲ್ವಾ, ನಮ್ಮೂರಲ್ಲಿ ತೇರು ಇವತ್ತು ಎರಡು ಗಂಟೆಗೆ ತೇರು ಎಳಿತಾರೆ. ಸೊ ಹೋಗಬೇಕು ಅಂದ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ, ಏನು ಮಾಡೋದು ಅಂತ ನಮ್ಮ ಮನೆಯವ್ರನ್ನ ಕೇಳಿ ನೋಡ್ತೀನಿ. ಅವ್ರು ಬಂದು ಕರ್ಕೊಂಡೋದ್ರೆ ಹೋಗೋಣ, ಇಲ್ಲಾಂದರೆ ಸಂಜೆ ಹೋಗೋಣ. ಸೊ ಬನ್ನಿ ಫ್ರೆಂಡ್ಸ್, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತೀನಿ. ಟೈಮ್ ಬಂದು ಆರು ಕಾಲಾಗಿದೆ. ದೇವ್ರ ದೀಪ ಕೂಡ ಹಚ್ಚಿದಾಗಿದೆ. ಸೊ ಮಧ್ಯಾಹ್ನ ಹೋಗಲಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ಬೆಳಗ್ಗೆ ಬಂದು ನಾಲ್ಕೂವರೆಗೆ ಎದ್ದಿದ್ದು. ಸೊ ಅದಾದಮೇಲೆ ನಿದ್ದೆನೇ ಇಲ್ಲ, ಫುಲ್ಲು ಕೆಲಸ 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 ಹಿಂಗೆ ಆಗೋಗಿತ್ತು. ಸೊ ಹಾಗಾಗಿ ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಿದ್ದೆ. ಹಿಂಗೆ ಮಲ್ಗೋಣ ಅಂತ ಕಣ್ಮುಚ್ಚಿದ್ರೆ ಸಾಕು, ಹಾಗೆ ಫೋನ್ಸ್ ಕಾಲ್ಸ್ ಬರ್ತಿತ್ತು. ಸೊ ಮಲ್ಗೋದಿಕ್ಕೂ ಆಗಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಇದೆ. ಈಗಲೂ ಹೋಗೋದಾ ಬೇಡವಾ ಅಂತಲೇ ಇದ್ದೀನಿ. ಸೊ ಕಾಲೆಲ್ಲ ತುಂಬ ನೋವ್ತಾ ಇದೆ, ಯಾಕಂದರೆ ಅಲ್ಲಿ ನಿಂತ್ಕೊಂಡೇ ಇದ್ವಲ್ಲ. ಸೊ ಹಾಗಾಗಿ ಸೊ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ವರ್ಷಕ್ಕೆ ಒಂದೇ ಸತಿ ಜಾತ್ರೆ ಬರೋದು. ಸೊ ಹಾಗಾಗಿ ನೋಡೋಣ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಮೇಲೆ ಒಂದು ಏಳುವರೆ ಹಂಗೆ ಹೋಗ್ತೀವಿ. ಹೋಗಿ ಅಲ್ಲಿ ಹೇಗೆ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ.
ಸೊ ಫ್ರೆಂಡ್ಸ್, ಜಾತ್ರೆಗೆ ಹೋಗೋಣ ಅಂತ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಬೆಳಗ್ಗೆಯಿಂದ ಇದ್ದೆ ನಾನು. ಸೊ ಅದು ಯಾಕೋ ಇಲ್ಲ, ನನಗೆ ಹೋಗ್ಬೇಕಾ ಅಂತ ಅನಿಸೋ ಹಂಗೆ ಆಗ್ಬಿಟ್ಟಿತ್ತು. ಸೊ ಆದ್ರೂ ಹೋದೆ, ವೀಡಿಯೋ ಮಾಡ್ಕೊಳ್ಬೇಕಲ್ಲ ಅಂತ. ಅಲ್ಲಿನೂ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಾನು. ದೇವಸ್ಥಾನ ಒಳಗೇನೂ ಹೋಗೋದಕ್ಕಾಗಲಿಲ್ಲ. ಫುಲ್ ಅಂದರೆ ಫುಲ್ಲು ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ದೇವಸ್ಥಾನ ಒಂದು ಅಷ್ಟು ದೂರ ಇದೆ, ಒಂದು ಐನೂರು ಮೀಟರಷ್ಟು ಜನ ಇದ್ದಾರೆ ಫುಲ್ಲು. ಇನ್ನು ಹೋಗಿ ನಿಂತ್ಕೊಂಡ್ರೆ ಒನ್ ಅವರ್ ಮೇಲೆ ಆಗುತ್ತೆ ಇನ್ನು ನಾವು ಈಚೆ ಬರೋದು ಅಂದ್ಕೊಂಡು ಸೊ ಹೋಗಲಿಲ್ಲ. ತುಂಬ ಲೇಟ್ ಬೇರೆ ಆಗೋಗಿತ್ತು. ಕರೆಕ್ಟಾಗಿ ಏಳುವರೆಗೆ ಏನೋ ಹೋದ್ವಿ. ಇದೆಲ್ಲ ಸುತ್ತಾಕ್ಕೊಂಡು ಆರ್ಕೆಸ್ಟ್ರಾ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಮನೆಗೆ ಬರೋಷ್ಟರಲ್ಲೇ ಒಂಬತ್ತುವರೆ ಆಗಿತ್ತು. ಇನ್ನು ದೇವಸ್ಥಾನ ಒಳಗೇನಾದರೂ ಹೋಗಿದ್ರೆ ಹನ್ನೊಂದು ಗಂಟೆ ಹತ್ತುವರೆ ಆಗ್ತಿತ್ತು. ಸೊ ಹಾಗಾಗಿ ಹೋಗಲಿಲ್ಲ ನಾವು. ಈ ಸತಿ ಏನು ಅಷ್ಟು ಜಾಸ್ತಿ ಅಂಗಡಿಗಳು ಕೂಡ ಇಟ್ಟಿರಲಿಲ್ಲ. ಸೊ ಸಿಂಪಲ್ಲಾಗೆ ಮಾಡಿದರು. ಸೊ ನಾನು ತುಂಬ ಗ್ರ್ಯಾಂಡಾಗಿರುತ್ತೆ ಈ ಸತಿ ಅಂತ ಅಂದ್ಕೊಂಡೆ, ಯಾಕಂದರೆ ಹೋದ ವರ್ಷ ಎಲ್ಲ ತುಂಬ ಗ್ರ್ಯಾಂಡಾಗೆ ಮಾಡಿದರು. ಸೊ ಈ ವರ್ಷ ಕೂಡ ಗ್ರ್ಯಾಂಡಾಗೇ ಇರುತ್ತೆ ಅಂತ ಅಂದ್ಕೊಂಡೆ. ಆರ್ಕೆಸ್ಟ್ರಾ ಕೂಡ ಒಂದು ಸ್ವಲ್ಪ ಸಿಂಪಲ್ಲಾಗೇ ಇತ್ತು, ಜಾಸ್ತಿ ಏನು ಎಂಟರ್ಟೈನ್ಮೆಂಟಾಗಿ ಇರಲಿಲ್ಲ. ಸೊ ಏನೂ ಮಾಡೋದಕ್ಕಾಗೋದಿಲ್ಲ ಅಂದ್ಕೊಂಡು ಯಾರೋ ಮಾಡಿಸ್ತಾ ಇರೋದು, ನಾವೇನು ಕೂತ್ಕೊಂಡು ನೋಡೋದಕ್ಕೆ ಹೇಳೋ ಹೇಳ್ಬೋದಲ್ಲ.
ಸೊ ಹಾಗಾಗಿ ಹೋಗಿ ಎಲ್ಲ ನೋಡಿಕೊಂಡು ಬಂದ್ವಿ. ಡೆಕೋರೇಷನ್ ಏನೋ ಚೆನ್ನಾಗಿ ಮಾಡಿದರು ನೋಡಿ. ತೇರು ಬಂದು ನಮ್ಮೂರಲ್ಲಿ ಈ ಥರ ಇರುತ್ತೆ, ಪ್ರತಿ ವರ್ಷವೂ ಇದೇ ತೇರು ಎಳೆಯೋದು. ಇನ್ನೂ ದೇವ್ರನ್ನ ತೇರಿಂದ ತೆಗ್ದಿರಲಿಲ್ಲ, ತೇರಲ್ಲೇ ಇತ್ತು ದೇವರು. ಸೊ ಅದನ್ನೇ ನೋಡಿಕೊಂಡೆ ಅದನ್ನೇ ನೋಡ್ಕೊಂಡು ನೋಡಿ ಅಲ್ಲಿ ದೇವಸ್ಥಾನ ತುಂಬ ಒಳಗಡೆ ಇರೋದು, ತೇರ್ವರೆಗೂ ಇಲ್ಲಿವರೆಗೂ ಜನ ನಿಂತಿದ್ದಾರೆ. ಸೊ ಹಾಗಾಗಿ ಹೋಗಲಿಲ್ಲ. ದೇವಸ್ಥಾನ ಒಳಗಡೆ ಹೋದರೆ ಇನ್ನು ಸಿಕ್ಕಾಕೊಂಡ್ರೆ ಆಗಲ್ಲ, ಅದು ಈ ಸೆಕೆಯಲ್ಲಿ ಅಷ್ಟು ಇಕ್ಕಟ್ಟು ಜನದಲ್ಲಿ ಆಗಲ್ಲ ಅಂದ್ಕೊಂಡು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಕೇಸರಿ ಭಾತು ಮತ್ತು ಪಲಾವ್ ಕೊಡ್ತಾಯಿದ್ರು. ಕೇಸರಿ ಭಾತ್ ನಾನು ತಿನ್ನಲಿಲ್ಲ, ನಂಗೆ ಕೇಸರಿ ಭಾತ್ ಎಲ್ಲಿ ಹೋದ್ರೂ ಇಷ್ಟ ಆಗಲ್ಲ ಫ್ರೆಂಡ್ಸ್. ಮನೇಲಿ ಮಾಡೋ ಸ್ವೀಟ್ಸ್ ಈ ಕೇಸರಿ ಭಾತು ಪೊಂಗಲ್ ಅಂದರೆ ಇದು ನನಗೆ ಇಷ್ಟ ಆಗೋದೇ ಇಲ್ಲ. ಸೊ ಊಟ ಮುಗಿಸ್ಕೊಂಡು ಬಂದ್ವಿ. ಅಂಥ ಜನನೂ ಇರಲಿಲ್ಲ ಈ ಸತಿ, ಅದೇನೋ ಗೊತ್ತಿಲ್ಲ. ಸೊ ಬೆಳಗ್ಗೆನೇ ಎಲ್ಲ ಬಂದೋಗಿದ್ರು ಅನಿಸುತ್ತೆ. ಸೊ ಜನ ಏನೂ ಇರಲಿಲ್ಲ.
ಆಟವೋ ಪರಮಾತ್ಮನಾಟವೋ. ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಪಾಠವೋ ನಾಟಕವೋ ಭಗವಂತನಾಟವೋ. ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು. ಆಟ ಹುಡುಗಾಟವೋ ಪರಮಾತ್ಮನಾಟವೋ ಆಟವೋ.
ಸೊ ಫ್ರೆಂಡ್ಸ್, ಈಗ ಜಾತ್ರೆ ಎಲ್ಲ ನೋಡ್ಕೊಂಡಿತ್ತು. ಅಂಗಡಿಗಳು ತುಂಬ ಕಮ್ಮಿ ನೋಡಿ, ತುಂಬ ಕಮ್ಮಿ, ಎಲ್ಲೋ ಅಲ್ಲೊಂದು ಅಲ್ಲಲ್ಲೊಂದೊಂದಿದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಆರ್ಕೆಸ್ಟ್ರಾ ನೋಡಿಕೊಂಡು ಟೈಮ್ ಆಯಿತು ಹೊರಡೋಣ ಅಂದ್ಕೊಂಡು ಬೆಳಗ್ಗೆಯಿಂದ ಅಲ್ಲೂ ನಿಂತ್ಕೊಂಡಿದ್ನಲ್ಲ, ನಾಲ್ಕು ಗಂಟೆಗೆ ಎದ್ದಿದ್ದು. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಮಧ್ಯಾಹ್ನ ಮಲ್ಗೋಣ ಅಂದರೆ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು. ಸೊ ಹಾಗಾಗಿ ಮಧ್ಯಾಹ್ನ ಮಲ್ಗೋದಕ್ಕಾಗಲಿಲ್ಲ. ಒಂದ್ಸತಿ ಏನು ಎಚ್ಚರ ಆದರೆ ಮತ್ತೆ ನಿದ್ದೆ ಬರೋದಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನನೂ ಮಲ್ಗೋಕ್ಕಾಗಿಲ್ಲ, ಹೋಗಿ ಮಲ್ಕೋಣ ಅಂತ ಮನೆಗೆ ಹೊರಡ್ತಾಯಿದ್ವಿ. ಊಟ ಹೆಂಗಿರೋ ದೇವಸ್ಥಾನದಲ್ಲೇ ಆಯ್ತಲ್ವ ಅಂದ್ಕೊಂಡು ಸೊ ಈಗ ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ತಾನೇ ಜಾತ್ರೆಗೆ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಸೊ ಅಂತ ಏನು ಅಂಗಡಿಗಳು ಇದ್ದಿಲ್ಲ. ದೇವಸ್ಥಾನ ಒಳಗಡೆ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಸೊ ಹಾಗಾಗಿ ದೇವಸ್ಥಾನ ಒಳಗಡೆ ಹೋಗೋದಕ್ಕಾಗಲಿಲ್ಲ. ಸೊ ನಾಳೆ ನಾಳಿದ್ದು ಯಾವಾಗಾದ್ರೂ ಹೋದರೆ ತೋರಿಸ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.